ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಸುಮಾರಷ್ಟು ಜನ ಏನು ಮಾಡ್ತಾ ಇದ್ರಿ ಅಂತಂದರೆ SSP ಸ್ಕಾಲರ್ಶಿಪ್ದ ರೀಸೆಂಟ್ ಅಪ್ಡೇಟನ್ನು ಕೇಳ್ತಾ ಇದ್ರಿ. ಅಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ, SSP ಸ್ಕಾಲರ್ಶಿಪ್ಗೆ ಅಮೌಂಟ್ ಬಂದುಬಿಟ್ಟು ಇವಾಗ ಕ್ರೆಡಿಟ್ ಆಗ್ತಾ ಇದೆ. SSP scholarship amount ಬಂದುಬಿಟ್ಟು ನಿಮಗೆ ಏನಂತಂದರೆ ನಿಮ್ಮ ಖಾತೆಗೆ ಜಮಾ ಆಗಿದೆ. ಯಾಕಂತಂದರೆ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದಾಗ ಅಲ್ಲಿ ಬರೀ ಸ್ಯಾಂಕ್ಷನ್ ಅಮೌಂಟ್ ಮಾತ್ರ ತೋರಿಸ್ತಾ ಇತ್ತು. ಬಟ್ ಅಮೌಂಟ್ ಬಂದುಬಿಟ್ಟು ನಿಮ್ಮ ಫೀ ರೀಸಂಬರ್ಸ್ಮೆಂಟ್ನಲ್ಲಿ ಆ ಒಂದು ಕಾಲಮಲ್ಲಿ ಆ್ಯಡ್ ಆಗಿರಲಿಲ್ಲ. ಆ ಒಂದು ಸ್ಕಾಲರ್ಶಿಪ್ ಅಮೌಂಟು ಕೂಡ ಇವಾಗ ಆ್ಯಡ್ ಆಗಿದೆ. ನಿಮಗೆ ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಮಾಹಿತಿನ ನೀಡ್ತೀನಿ. ಅಪ್ರಾಕ್ಸಿಮೇಟ್ಲಿ ಯಾರಿಗೆಲ್ಲ ಸ್ಯಾಂಕ್ಷನ್ ಆಗಿ ಅಲ್ಲಿ ಪುಷ್ ಟು DBTಯಲ್ಲಿ ಎಸ್ ಅಂತ ಇದೆ, ಅವರಿಗೆ ಅಪ್ರಾಕ್ಸಿಮೇಟ್ಲಿ ಇವಾಗ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಕಾಲರ್ಶಿಪ್ ಅಮೌಂಟ್ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಈ ವಿಡಿಯೋನ ವಿತ್ ಪ್ರೂಫ್ ಇನ್ ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ನಾನು ಮೊದಲು ನಿಮಗೆ ಒಂದು ಇನ್ಫಾರ್ಮೇಷನ್ನ ಹೇಳಬೇಕಾಗಿತ್ತು. ಏನಂತಂದರೆ SSP scholarship last date ಬಂದುಬಿಟ್ಟು ಜನವರಿ 30ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. SSP ಸ್ಕಾಲರ್ಶಿಪ್ಪನ್ನು ಹಾಕಲಿಕ್ಕೆ ಹೋಗುವಂಥ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಎರರ್ಸ್ಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಅಂತಂದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ಅಲ್ಲಿ ಅವರಿಗೆ ಕೆಲವೊಂದಿಷ್ಟು ಎರರ್ಸ್ ಬರ್ತಾ ಇದ್ದಾವೆ. ಅಂತಂದರೆ ಡೀಟೇಲ್ಸ್ ಸರಿಯಾಗಿ ತೊಗೊಳ್ತಾ ಇಲ್ಲ. If in case detail ತೊಗೊಂಡ್ರು ನೆಕ್ಸ್ಟ್ ಪ್ರೊಸೆಸ್ಸಿಗೆ ಹೋಗುವಾಗ ಅಲ್ಲಿ ಬಂದುಬಿಟ್ಟು ಅದು ಟೆಂಪ್ರರಿ ಅನ್ಅವೈಲೇಬಲ್ ವೆಬ್ ಪೇಜ್ ಅಂತ ತೋರಿಸ್ತಾ ಇದೆ. ಈ ರೀತಿ ಪ್ರಾಬ್ಲಮ್ಸ್ಗಳು ಫೇಸ್ ಆಗ್ತಾ ಇದ್ದಾವೆ. ಯಾಕಂತಂದರೆ ರೀಸನ್ ಬಂದುಬಿಟ್ಟು ಸುಮಾರಷ್ಟು ವಿದ್ಯಾರ್ಥಿಗಳು ಅಟ್ the end ಮೂಮೆಂಟಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಈ ಒಂದು ಟೈಮಲ್ಲಿ ಆ ರೀತಿ ಆಗೋದು ಸಹಜ. ನೋಡ್ಬೋದು ಇಲ್ಲಿ ಸ್ಟೆಪ್ 2 ನಾನು ಲಾಗಿನ್ ಆಗಿ ಅಪ್ಲಿಕೇಶನ್ನ ಹಾಕಲಿಕ್ಕೆ ಹೋದಾಗ ಇಲ್ಲಿ ನೋಡ್ಬೋದು ನೀವು, "Are you studying in university inside located outside Karnataka" ಅಂತ ಇದೆ. ನೋ ಅಂತ ಕೊಡ್ತೀನಿ. ಅದಾದ ನಂತರ ನೀವೇನಾದರೂ CBSEಯಲ್ಲಿ ಓದ್ತಾ ಇದ್ದೀರಾ ಅಂತಂದರೆ ನೋ ಅಂತ ಕೊಡ್ತೀನಿ. ಇದನ್ನು ನಾನು ಕೊಟ್ಟ ಮೇಲೆ ನಿಮಗೆ ಇಲ್ಲಿ ತೋರಿಸ್ತಾ ಇದೆ, ಅನ್ಏಬಲ್ ಟು ಗೆಟ್ ಡಾಟಾ ಅಂತ ಬರ್ತಾ ಇದೆ. ಏನಂತಂದರೆ ಈ ಒಂದು ಪ್ರೊಸೆಸ್ಸಿಂದ ನಿಮಗೆ ಸುಮಾರಷ್ಟು ಎರರ್ಸ್ಗಳು ಫೇಸ್ ಆಗ್ತಾ ಇದ್ದಾವೆ. ಇದನ್ನು ಯಾರು ವರಿ ಮಾಡ್ಕೋಬೇಡಿ, ಆದಷ್ಟು ಬೇಗ ಇದು ಕ್ಲಿಯರ್ ಆಗುತ್ತೆ. ಮತ್ತು ನಿಮಗೆ SSP amount related ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಇದೆ. ಬನ್ನಿ, ಆ ಒಂದು ವಿಷಯವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಮಗೆ ಕ್ಲಿಯರ್ ಮಾಡ್ತೀನಿ. ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನಾಗಿತ್ತು ಅಂತಂದರೆ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿತ್ತು ಅಂತಂದರೆ, ಸಾರಿ, SC ST ವಿದ್ಯಾರ್ಥಿಗಳಿಗೆ ಮಾತ್ರ ಡಿಸೆಂಬರ್ ಎಂಡಲ್ಲಿ ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿತ್ತು, ಎಲ್ರಿಗೂ ಕೂಡ ಆಗಿರಲಿಲ್ಲ. ಬಟ್ ಇವಾಗ OBC ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಡಿಸ್ಟಿಕ್ ವೈಸ್ ವೆರಿಫಿಕೇಷನ್ ಆಗ್ತಾ ಇರೋ ಕಾರಣ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಲಿಕ್ಕಾಗಿದೆ.
ಸ್ಟೇಟಸ್ ಬಂದು ಓಪನ್ ಆಗುತ್ತೆ.
ಇಲ್ಲಿ ನೋಡ್ಬೋದು ನೀವು ಏನಪ್ಪಾ ಅಂತಂದರೆ, ಇಲ್ಲಿ ಏನಪ್ಪಾ ಅಂತಂದರೆ ನೀವು ನೋಡ್ಬೋದು, ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸ್ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಇಲ್ಲಿ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಎಸ್ ಅಂತ ಇತ್ತು.
ಸೊ ಇಲ್ಲಿ ಕೆಳಗಡೆ ನೀವು ಇಲ್ಲಿ ನೋಡ್ಬೋದು.
ಅದಾದ ನಂತರ ಅಪ್ರೂವ್ಡ್ ಅಮೌಂಟ್ ಬಂದುಬಿಟ್ಟು 4000 ಅಂತ ಮಾತ್ರ ತೋರಿಸ್ತಾ ಇತ್ತು. ಬಟ್ ಪೇಮೆಂಟ್ ಇನಿಷಿಯೇಷನ್ ಸ್ಟೇಟಸಲ್ಲಿ ನೀವು ನೋಡ್ಬೋದು, ಇಲ್ಲಿ fee amount push to DBT ಅಂತ ಇದೆ ಅಲ್ವಾ? ಆ fee amount push to DBT ಬಂದುಬಿಟ್ಟು ಇವಾಗ ಎಸ್ ಅಂತ ಕೂಡ ಆಗಿದೆ. ಅದಾದ ನಂತರ ಮುಂದ್ಗಡೆ ನಿಮಗೆ ಇಲ್ಲಿ ನೋಡ್ಬೋದು, 4000 ಅಮೌಂಟನ್ನು ಕೂಡ ಅಲ್ಲಿ ತೋರಿಸ್ತಾ ಇದ್ದಾರೆ. 4000 ಅಮೌಂಟನ್ನು ಕೂಡ ತೋರಿಸ್ತಾ ಇದ್ದಾರೆ ಮತ್ತು ಪುಷ್ ಟು DBT ಕೂಡ ಎಸ್ ಅಂತ ಆಗಿದೆ. ಏನಂತಂದರೆ ಇದು ಜಸ್ಟ್ ಡಿಸ್ಟಿಕ್ ವೈಸ್ ಆಗ್ತಾ ಇದೆ. ಪ್ರತಿಯೊಂದು ವಿದ್ಯಾರ್ಥಿಗಳು ನೀವು ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡ್ಕೊಂಡಾಗ ಇದು ಎಲ್ರಿಗೂ ಕೂಡ ಶೋ ಆಗೋದಿಲ್ಲ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಶೋ ಆಗುತ್ತೆ. ಯಾರಿಗೆ ಶೋ ಆಗುತ್ತೆ ಮತ್ತು ಹೇಗೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಮತ್ತು ಇಲ್ಲಿ payment initiation status, payment status in DBTಯಲ್ಲಿ ನೋಡ್ಬೋದು. ನಿಮಗೆ DBTಯಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಕೂಡ ಇದು ಶೋ ಆಗೋದಿಲ್ಲ, ಯಾಕಂದರೆ ಇದು DBT ಇನ್ನೂ ಕೂಡ ಶೋ ಆಗ್ತಾ ಇಲ್ಲ.
ಸೊ ಇದು ನಿಮಗೆ ಆಲ್ಮೋಸ್ಟ್ ಇನ್ನೊಂದು 10-15 ಡೇಸಲ್ಲಿ ಬಂದುಬಿಟ್ಟು ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಸೊ ಪೇಮೆಂಟ್ ಡೀಟೇಲ್ಸಲ್ಲಿ ಕೂಡ ಎಲ್ಲವೂ ನೋ ರೆಸ್ಪಾನ್ಸ್ ಅಂತಲೇ ಇರೋದು. ಸೊ ಬನ್ನಿ, ನಿಮಗೆ ಆ ಒಂದು ಮೆಸೇಜನ್ನು ಕೂಡ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಇವಾಗ. ಸೊ ನನಗೆ 30 ಡಿಸೆಂಬರ್ಗೆ ಒಂದು ಮೆಸೇಜ್ ಬಂದಿತ್ತು. ಏನಪ್ಪ ಅಂತಂದರೆ SSP 2025-26 ST post matric scholarship ಅಂದರೆ first bill is cleared, those application were sanctioned and push to DBT have received their amount yesterday ಅಂತ ಕ್ಲಿಯರಾಗಿ ಒಂದು ಮೆಸೇಜ್ ಬಂದಿತ್ತು. ನಾನು ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ. ಈ ರೀತಿ ನಿಮಗೆ ಡಿಸೆಂಬರ್ ಎಂಡ್ ಒಳಗಡೆ ಒಂದು ST ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ ಬಂದ್ಬಿಟ್ಟು ಜಮಾ ಆಗುತ್ತೆ, ಅದು ಬಂದ್ಬಿಟ್ಟು 2025-26ನೇ ಸಾಲಿನ ಅಮೌಂಟು ಕೂಡ ಅಂತಲೂ ಹೇಳಿದ್ದೆ. ಸೊ ಅದನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅವತ್ತು ಇಲ್ಲ ಅಂತ ಮೆಸೇಜ್ ಹಾಕಿದ್ರೆ, ಬಟ್ ಅದಾಗಿ 2-3 ಡೇಸ್ ನಂತರ ಅವರಿಗೆ ಅಮೌಂಟ್ ಬಂದುಬಿಟ್ಟು ಅಕೌಂಟಿಗೆ ಕ್ರೆಡಿಟ್ ಆಗಿತ್ತು. ಸೊ ಅದನ್ನು ಕೂಡ ನನಗೆ ಪ್ರೂಫನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ವಾಟ್ಸಪ್ ಮುಖಾಂತರ ಮತ್ತು ಇಮೇಲ್ ಮುಖಾಂತರ ಕೂಡ ಶೇರ್ ಮಾಡಿದ್ರಿ. ಸೊ ಅದಾದ ನಂತರ ಬಂದಿರುವಂಥ ನನಗೆ ಮಾಹಿತಿ ಏನಂತಂದರೆ OBC 24-25 Raichur district group A courses whose push to DBT are cleared credited to ಅಂತ. ಅಂದರೆ ಇದು ಬಂದ್ಬಿಟ್ಟು ನನಗೆ ಈ ಲಾಸ್ಟ್ ಸಂಡೇ ಬಂದಂತಹ ಮೆಸೇಜ್. ಸೊ OBC 2024-25ನೇ ಸಾಲಿನ ವಿದ್ಯಾರ್ಥಿಗಳು ಅಂದರೆ ಪ್ರೀವಿಯಸ್ ಇಯರ್ ಸ್ಕಾಲರ್ಶಿಪ್ ಯಾರಿಗೆ ಇನ್ನೂ ಬಂದಿರಲಿಲ್ಲ, ಪ್ರೀವಿಯಸ್ ಇಯರ್ ಸ್ಕಾಲರ್ಶಿಪ್ ಅಮೌಂಟ್ ಯಾರಿಗೆ ಕ್ರೆಡಿಟ್ ಆಗಿರಲಿಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಅವರ ಒಂದು ಸ್ಕಾಲರ್ಶಿಪ್ ಅಮೌಂಟ್ ಏನಾದರೂ ಪುಷ್ ಟು DBTಯಲ್ಲಿ ಅಮೌಂಟನ್ನು ತೋರಿಸ್ತಾ ಇತ್ತು ಅಂತಂದರೆ ಅವರಿಗೆ ಬಂದುಬಿಟ್ಟು ಬ್ಯಾಂಕ್ ಅಕೌಂಟಿಗೆ ಸಂಡೇ ಬಂದುಬಿಟ್ಟು ಕ್ರೆಡಿಟ್ ಆಗಿದೆ. ಸೊ ಇಲ್ಲಿ ವಿಡಿಯೋ ನೋಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾರಾದರೂ ಗ್ರೂಪ್ ಎ ವಿದ್ಯಾರ್ಥಿಗಳು, ಸೊ ಗ್ರೂಪ್ ಎ ಅಂತಂದರೆ ಪ್ರೊಫೆಷ್ನಲ್ ಡಿಗ್ರಿ ಬರ್ತಕ್ಕಂಥ ವಿದ್ಯಾರ್ಥಿಗಳು, ಸೊ ನಿಮಗೆ ಅದು ಇನ್ನೂ ಮೆಸೇಜನ್ನು ಕೂಡ ಇಲ್ಲಿ ತೋರಿಸ್ತೀನಿ ನೋಡಿ. Today cleared Mandya group districts group A courses fee concession. So group A ಕೋರ್ಸಸಲ್ಲಿ MBBS, MD, MS, M Tech ಈ ರೀತಿ ಪ್ರೊಫೆಷ್ನಲ್ ಡಿಗ್ರೀಸ್ಗಳು ಯಾವ ಬರ್ತವೆ, ಮೋಸ್ಟ್ಲಿ BTech ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿದೆ. ಸೊ ಅವರು ಕೂಡ ಏನಾದರೂ if in case ಈ ಒಂದು ವಿಡಿಯೋ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಯಾರಾದರೂ ನೀವು ಇತ್ತಂದರೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿದ್ದು ಏನು ಅನ್ನೋದನ್ನು ಸ್ವಲ್ಪ ನನಗೆ ಇನ್ಫಾರ್ಮೇಷನ್ನ ಹೇಳಿ. If in case credit ಆಗಿತ್ತು ಅಂದರೆ ಕ್ರೆಡಿಟ್ ಆಗಿರುವಂತಹ ಡೇಟನ್ನು ಕೂಡ ಮೆನ್ಷನ್ ಮಾಡಿ, because ಆ ಡೇಟಿಗೆ ಎಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಮತ್ತು ಅದು 100% ಟ್ರೂನ ಹೇಗೆ ಅನ್ನೋದನ್ನು ಕೂಡ ನಾನು ಇಲ್ಲಿ ಚೆಕ್ ಮಾಡಿ ನಿಮಗೆ ಹೇಳ್ತೀನಿ. ಸೊ ಅದಾದ ನಂತರ ಅವರೊಂದು ಕನ್ಫರ್ಮೇಷನ್ ಮೆಸೇಜನ್ನು ಕೊಟ್ಟಿದ್ದಾರೆ ನನಗೆ ಏನಂತಂದರೆ, but be assured once amount credited to a student's account the confirmation from bank to DBT to SSP take some times. So ಏನಂತಂದರೆ ಇವಾಗ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂತಂದರೆ DBTಯಲ್ಲಿ ಕುಂತು ಏನಂತಂದರೆ ಅಮೌಂಟನ್ನು ಫಸ್ಟ್ ಡಿಪಾರ್ಟ್ಮೆಂಟಿಂದ DBTಗೆ ಪುಷ್ ಮಾಡ್ತಾರೆ, ಅದು ಬಂದುಬಿಟ್ಟು ಅಪ್ಡೇಟ್ ಆಗುತ್ತೆ. ಸೊ DBTಯಿಂದ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಅಮೌಂಟನ್ನು ಅವರು ಏನಂತಂದರೆ ಕಳಿಸುವಾಗ ಅಲ್ಲಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ ಥ್ರೂ ನಿಮ್ಮ ಅಕೌಂಟಿಗೆ ಬರಬೇಕಂತಂದರೆ ಅದು ಮಿನಿಮಮ್ ಒಂದು 5 to 6 ಡೇಸನ್ನು ತೊಗೊಳುತ್ತೆ. So sometimes fewer day or a weeker ಅಂತಂದರೆ ಕೆಲವೊಮ್ಮೆ ಕೆಲವು ದಿನಗಳನ್ನ ತೊಗೊಳುತ್ತೆ, ಇಲ್ಲಾಂದರೆ ಒಂದು ವಾರ ಕೂಡ ಅಲ್ಲಿ ಆಗುತ್ತೆ ಅಂತ ಅವರು ಕ್ಲಿಯರಾಗಿ ಹೇಳಿದ್ದಾರೆ. After that only you can see in a credited date and confirmation SSP portal. So ನಿಮಗೆ ನಾನು ಇವಾಗ ವಿಡಿಯೋದಲ್ಲಿ ಹೇಳಿದ್ದೀನಿ ಅಂತಂದರೆ ಅಮೌಂಟ್ ಬಂದುಬಿಟ್ಟು ನಿಮಗೆ ಏನಂತಂದರೆ ಡಿಪಾರ್ಟ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ಕ್ರೆಡಿಟ್ ಆಗಿದೆ ಅಂತ. ಬಟ್ ಅದು ಬಂದುಬಿಟ್ಟು ನಿಮ್ಮ ಒಂದು SSP ಸ್ಟೇಟಸಲ್ಲಿ if in case ನಿಮ್ಮ ಒಂದು SSP ಸ್ಟೇಟಸಲ್ಲಿ ಏನಾದರೂ ಅದು ಡೇಟ್ ವೈಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಪೇಮೆಂಟ್ ಇನಿಷಿಯೇಷನ್ ಡೀಟೇಲಲ್ಲಿ ಡೇಟ್ ಯಾವಾಗ ಎಷ್ಟು ಯಾವ ಒಂದು ಸೆಕ್ಷನ್ ಯಾವ ಒಂದು ಅಂಡರ್ ಅಂಡರ್ ಏನಾದರೂ ಸ್ಕಾಲರ್ಶಿಪ್ ಕ್ರೆಡಿಟ್ ಆಗಿದೆ ಅನ್ನೋದನ್ನು ಕನ್ಫರ್ಮೇಷನ್ ಕೊಡಲಿಕ್ಕೆ ಒಂದು ವಾರ ಆದರೂ ಟೈಮ್ ತಗೊಳುತ್ತೆ ಅಂತ ಹೇಳಿದರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, last month 24-25 ST students amount credited on 4th ಅಂತಂದರೆ ಜನವರಿ 4ಕ್ಕೆ ST ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿತ್ತು. ಬಟ್ ಅದು ಬಂದುಬಿಟ್ಟು SSPಯಲ್ಲಿ ಅಪ್ಡೇಟ್ ಆಗಿರೋದು 9 ಡಿಸೆಂಬರ್ಗೆ. So if SSP will get late confirmation, so ಅಂದರೆ SSPಯಲ್ಲಿ ನಿಮಗೆ ಲೇಟ್ ಕನ್ಫರ್ಮೇಷನ್ ಸಿಗುತ್ತೆ, ಬಟ್ ನಿಮ್ಮ ಒಂದು ಸ್ಕಾಲರ್ಶಿಪ್ ಬಂದುಬಿಟ್ಟು ಆಲ್ರೆಡಿ ಕ್ರೆಡಿಟ್ ಆಗಿರುತ್ತೆ ಅಂತ ಅವರು ಹೇಳಿದ್ದಾರೆ. ಸೊ ಇನ್ನು SSPಯಲ್ಲಿ ಬರ್ತಕ್ಕಂತಹ ಎರರ್ ಬಗ್ಗೆ ನೋಡಬೇಕು. ಯಾಕಂತಂದರೆ ಸುಮಾರಷ್ಟು ಪ್ರಾಬ್ಲಮ್ಸ್ಗಳು SSPಯಲ್ಲಿ ಫೇಸ್ ಆಗ್ತಾ ಇದ್ದಾವೆ. Because ಯಾಕಂತಂದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ ಅನ್ಏಬಲ್ ಟು ಪ್ರೊಸೆಸ್ ಡಾಟಾ ಈ ರೀತಿ ಬರ್ತಾ ಇದೆ. ಸೊ ಇನ್ನು ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಸ್ಕಾಲರ್ಶಿಪ್ ಅಮೌಂಟು ಕೂಡ ಕ್ರೆಡಿಟ್ ಆಗ್ತಾ ಇಲ್ಲ ಅಂತಂದರೆ ಸ್ಯಾಂಕ್ಷನ್ ಆಗಿರುವಂಥ ಅಮೌಂಟು ಕೂಡ ಕ್ರೆಡಿಟ್ ಆಗ್ತಾ ಇಲ್ಲ. ಇನ್ನು ಲಾಸ್ಟ್ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ. ಆ್ಯಂಡ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂತಂದರೆ ಅವರ ಪ್ರೀವಿಯಸ್ ಇಯರ್ ಸ್ಕೋರ್ಸ್ ಕೂಡ ಅಪ್ಡೇಟ್ ಆಗಿಲ್ಲ. ಇನ್ನು ಪ್ರೀವಿಯಸ್ ಇಯರ್ ಅವರ ಒಂದು ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಡೀಟೇಲ್ ಕೂಡ ಅಪ್ಡೇಟ್ ಆಗಿಲ್ಲ. ಈ ರೀತಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಏನಾದರೂ ನಿಮಗೆ ಕಾಲೇಜಿಂದ ಏನಾದರೂ ಫಾರ್ ಎಕ್ಸಾಂಪಲ್ ನಿಮ್ಮ ಪ್ರೀವಿಯಸ್ ಇಯರ್ ಡೀಟೇಲ್ಸ್ ಆಗಿರ್ಬೋದು, SSPಯಲ್ಲಿ ಮಾರ್ಕ್ಸ್ ಡೀಟೇಲ್, ಈ ರೀತಿ ಏನಾದರೂ ಡೀಟೇಲ್ಸ್ಗಳ ಅಪ್ಡೇಟ್ ಬಗ್ಗೆ ಬೇಕು ಅಂತಂದರೆ ಅದನ್ನು ನೀವು ನಿಮ್ಮ ಕಾಲೇಜ್ ಎಂಪವರ್ಮೆಂಟ್ ಆಫೀಸರ್ ಅಂದರೆ ಕಾಲೇಜಲ್ಲೇ ನಿಮ್ಮ ಒಂದು SSP ಲಾಗಿನನ್ನು ಹ್ಯಾಂಡಲ್ ಮಾಡ್ತಕ್ಕಂಥ ಟೀಚರ್ಸ್ಗಳನ್ನ ನೀವು ಭೇಟಿ ಆಗಬೇಕು. ಯಾಕಂದರೆ ಅಲ್ಲೇ ಯಾವುದೊಂದು ಕಂಪ್ಲೀಟ್ ಪ್ರೊಸೀಜರ್ ಮತ್ತು ಸೊಲ್ಯೂಷನ್ ಸಿಗೋದು. If in case further ಆಗಿ ಡಿಪಾರ್ಟ್ಮೆಂಟ್ ವೈಸ್ ಏನಾದರೂ ಎರರ್ಸ್ ಆಗಿತ್ತಪ್ಪ ಅಂತಂದರೆ ನೀವು ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಎರರನ್ನು ಕೂಡ ನೀವು ಅದನ್ನು ನಿಮ್ಮ ಒಂದು ತಾಲೂಕು ಆಫೀಸಲ್ಲೇ ಕೂಡ ಅದನ್ನ ಕ್ಲಾರಿಫೈ ಮಾಡ್ಕೋಬೇಕು. ಸೊ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಮ್ಯಾನೇಜ್ಮೆಂಟ್ ಸೀಟ್ ಇರೋದ್ರಿಂದ ರಿಜೆಕ್ಟ್ ಆಗಿ ಸ್ಕಾಲರ್ಶಿಪ್ ಅಮೌಂಟ್ ಬಂದಿಲ್ಲ. ಸೊ ಹೋಪ್ ಈ ವರ್ಷ ಏನಾದರೂ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡ್ತಾರೆ ಅಂತ ನೋಡೋಣ. Because ಈ ವರ್ಷ ಹೇಗಾಗಿದೆ ಅಂತಂದರೆ ಪ್ರೀವಿಯಸ್ ಇಯರ್ ಸ್ಕೋರ್ ಏನಾದರೂ 60% ಲೆಸ್ ಇತ್ತಂದರೆ ಅಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಂತೂ ಸಿಗ್ತಾ ಇಲ್ಲ. ಸೊ ಫರ್ದರ್ ಏನಾದರೂ ನೋಡೋಣ, ಈ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಳು ಬಂತಂದರೆ ಅದನ್ನು ನಾವು ಈ ಒಂದು ಚಾನಲಲ್ಲಿ ನೀಡುವಂಥ ಮಾಹಿತಿನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ನಾನು ಹೇಳಿರುವ ಹಾಗೆ ಯಾರಿಗೆಲ್ಲ ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿದೆ ಮತ್ತು ಎಷ್ಟಾಗಿದೆ, ಯಾವ ಡೇಟ್ಗೆ ಆಗಿದೆ ಅನ್ನೋದನ್ನು ಕೂಡ ಸ್ವಲ್ಪ ಇನ್ಫಾರ್ಮೇಷನ್ ನೀಡಿ ಅಂತ ಹೇಳ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.